Honnavara ತಾಲೂಕಿನ ಮೇಲಿನ ಮೂಡ್ಕಣಿ ಜನತಾ ಪ್ಲಾಟ್ನಲ್ಲಿ ಜಾಗದ ವಿಚಾರವಾಗಿ ಮಹಿಳೆಯ ಮೇಲೆ ನಾಲ್ವರು ಹಲ್ಲೆ ನಡೆಸಿರುವ ಘಟನೆಗೆ ಸಂಬಂಧಿಸಿದಂತೆ ದೂರುದಾರರು ಪೊಲೀಸ್ ಠಾಣೆಯಲ್ಲಿ ಸುಳ್ಳು ಪ್ರಕರಣ ದಾಖಲಿಸಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ.
ತಾಲೂಕಿನ ಮೇಲಿನ ಮುಡ್ಕಣಿ ಜನತಾ ಪ್ಲಾಟ್ ನಿವಾಸಿ ವೀಣಾ ಹನುಮಂತ್ ನಾಯ್ಕ್ ಮೇಲೆ ಜಾಗದ ವಿಚಾರವಾಗಿ ತುಂಬೋಳಿಯ ಲೋಕೇಶ್ ಧರ್ಮ ನಾಯ್ಕ್, ಜಗದೀಶ್ ತಿಮ್ಮಪ್ಪ ನಾಯ್ಕ್ ತುಂಬೋಳಿ, ಪುರಂದರ್ ಸುಬ್ಬು ನಾಯ್ಕ್ ಕೆಳಗಿನ ಮೂಡ್ಕಣಿ, ನಾಗರಾಜ್ ಮಂಜುನಾಥ್ ನಾಯ್ಕ್ ಅಳ್ಳಂಕಿ ಅವರು ಹಲ್ಲೆ ನಡೆಸಿದ್ದಾರೆ ಎಂದು ವೀಣಾ ನಾಯ್ಕ್ ಈ ಬಗ್ಗೆ honnavara ಪೊಲೀಸ್ ಠಾಣೆಗೆ ದೂರು ನೀಡಿದ್ದರು. ಇದೀಗ ಘಟನೆ ಕುರಿತಂತೆ ತುಂಬೋಳಿಯ ಲೋಕೇಶ್ ಧರ್ಮ ನಾಯ್ಕ್ ಅವರು ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡಿ, ವೀಣಾ ನಾಯ್ಕ್ ಸುಳ್ಳು ಮಾಹಿತಿ ನೀಡಿ ದೂರು ನೀಡಿದ್ದಾರೆ. ಅತಿಕ್ರಮಣ ಜಾಗದಲ್ಲಿ ಮನೆ ನಿರ್ಮಿಸಿದ್ದಾರೆ. ಆಶ್ರಯ ಯೋಜನೆಯಡಿ ಸರ್ಕಾರದಿಂದ ಹಕ್ಕುಪತ್ರ ಪಡೆದ ನಮ್ಮ ಜಾಗ ತಮಗೆ ಸೇರಿದ್ದು ಎಂದು ಎನ್ನುತ್ತಿದ್ದಾರೆ. ರಾತ್ರೋರಾತ್ರಿ ಕಲ್ಲು ಕಟ್ಟಿಸಲು ಮುಂದಾಗಿದ್ದಾರೆ. ಈ ಬಗ್ಗೆ ಪ್ರಶ್ನಿಸಲು ಹೋದ ತಮ್ಮ ವಯೋವೃದ್ಧ ತಾಯಿಯ ಮೇಲೆ ವೀಣಾ ನಾಯ್ಕ್ ಕೆನ್ನೆ ಮೇಲೆ ಹೊಡೆದು ಹಲ್ಲೆ ಮಾಡಿದ್ದರು. ಇದನ್ನು ತಪ್ಪಿಸಲು ಹೋಗಿದ್ದೆ. ಈ ವೇಳೆ ವೀಣಾರ ಪತಿ ಹನುಮಂತ ನಾಯ್ಕ್ ಕತ್ತಿಯಿಂದ ತಮ್ಮ ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ದರು. ಈ ವೇಳೆ ತಮ್ಮ ಚಿಕ್ಕಪ್ಪನ ಮಗ ಜಗದೀಶ್ ನಾಯ್ಕ್ ಕಂಡು ತಪ್ಪಿಸಲು ಮುಂದಾಗಿದ್ದರು. ಈ ಸಂದರ್ಭದಲ್ಲಿ ಹನುಮಂತ ಅವರ ಕೈನಲ್ಲಿದ್ದ ಕತ್ತಿ ವೀಣಾರಿಗೆ ತಗುಲಿದೆ ವಿನಃ ತಮ್ಮಿಂದ ಹಲ್ಲೆ ನಡೆದಿದ್ದಲ್ಲ. ತಾವು ಕೂಡ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ದೂರು ದಾಖಲಿಸಿರುವುದಾಗಿ ತಿಳಿಸಿದರು.
ನಾನು ಲೋಕೇಶ್ ಧರ್ಮನಾಯ್ಕ್ ಅಂತ, ಮೂಡ್ಕಣಿ. ಮೊನ್ನೆ ಗುರುವಾರ ದಿವಸ ಸಾಯಂಕಾಲ ಒಂದು ಘಟನೆ ಆಯಿತು. ಕೆಲವೊಂದು ಪತ್ರಿಕೆಗಳಲ್ಲಿ, ನ್ಯೂಸ್ ಚಾನಲ್ಗಳಲ್ಲಿ ವಿಷಯಗಳನ್ನು ನೋಡಿದ್ದೆ. ಶ್ರೀಮತಿ ವೀಣಾ ನಾಯ್ಕ್ ಅವರು ನಮ್ಮ ಮೇಲೆ ಸುಳ್ಳು ಆರೋಪವನ್ನು ಮಾಡಿ ಸತ್ಯವನ್ನು ಮರೆಮಾಚಿ ಒಂದು ಕೇಸನ್ನು ಮಾಡಿದ್ದಾರೆ. ಮೊನ್ನೆ ದಿನ ನಾವು ನಮ್ಮ ತಂದೆಯವರ ಪಟ್ಟ ಇರುವಂಥ ಒಂದು ಸ್ಥಳ, ನಮಗೆ ಸರ್ಕಾರದಿಂದ ಮಂಜೂರಾಗಿರುವಂಥ ಈ ಒಂದು ಪಟ್ಟ ಹಾಗೂ ಆ ಪಟ್ಟದ ಜೊತೆಯಲ್ಲಿ ನಮ್ಮ ಮನೆ ಕರ ಕೂಡ ಇದೆ. ಮನೆಯ ಕರ ಇದು ಪಂಚಾಯತ್ಗೆ ನಾವು ಪ್ರತಿ ವರ್ಷ ತುಂಬಿಕೊಳ್ತಾ ಬರುತ್ತಾ ಇರುವಂಥ ಒಂದು ಮನೆ ಕರ. ಹಾಗೆಯೇ ಅದನ್ನಿಟ್ಕೊಂಡು ನಾನು ಪಂಚಾಯತ್ಗೆ ಹಳೆ ಮನೆಯನ್ನು ತೆಗೆದು ಹೊಸ ಮನೆ ಮಾಡಬೇಕು ಅಂಥೇಳಿ ಒಂದು ಪರ್ಮಿಷನ್ ಕೂಡ ಪಡೆದುಕೊಂಡಿದ್ದೇನೆ. ಏನು ಸರ್ಕಾರಕ್ಕೆ ಭರಣ ಮಾಡಬೇಕು ಆ ಹಣವನ್ನು ಭರಣ ಮಾಡಿ ಪಂಚಾಯತಿಂದ ಹೊಸ ಮನೆಗೆ ಪರ್ಮಿಷನ್ ತೆಗೆದುಕೊಂಡು ಬಂದಿದ್ದೇನೆ. ಅದರ ಜೊತೆಗೆ ಆ ಜಾಗಕ್ಕೆ ಇಂಜೆಕ್ಷನ್ ಮಾನ್ಯ ನ್ಯಾಯಾಲಯದಿಂದ ಇಂಜೆಕ್ಷನ್ ಕೂಡ ತಂದುಕೊಂಡಿದ್ದೇನೆ. ಇಷ್ಟೆಲ್ಲ ಇರುವಾಗ ಶ್ರೀಮತಿ ವೀಣಾ ನಾಯ್ಕ್ ಅವರು ಅತಿಕ್ರಮಣ ಜಾಗದಲ್ಲಿ ಮನೆ ಕಟ್ಟಿಕೊಂಡು ಆ ಅತಿಕ್ರಮಣ ಜಾಗದ ಮುಂಭಾಗದಲ್ಲಿರುವಂಥ ನಮ್ಮ ಮನೆ ತನಗೆ ಸೇರಿದ್ದು ಅಂತ ಒಂದು ಮೊಂಡುವಾದವನ್ನು ಮಾಡ್ತಾ ಇದ್ದಾರೆ. ನಮ್ಮ ಸ್ಟೇ ಇರುವಂಥ ನ್ಯಾಯಾಲಯದ ಒಂದು ಇಂಜೆಕ್ಷನ್ ಇರುವಂಥ ಜಾಗದಲ್ಲಿ, ನಮ್ಮ ತಂದೆಯವರ ಪಟ್ಟದ ಜಾಗದಲ್ಲಿ ರಾತ್ರೋರಾತ್ರಿ ಏಕಾಏಕಿ ಕಲ್ಲು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಇನ್ನು ವೀಣಾ ನಾಯ್ಕ್ ಅವರು ಬೇರೆ ಕಡೆಯ ಮಾಲ್ಕಿ ಜಾಗದ ದಾಖಲೆ ಕೊಟ್ಟು ಜಿಪಿಎಸ್ ಮಾಡಿಕೊಂಡು ಇನ್ನೊಂದು ಕಡೆ ಅತಿಕ್ರಮಣ ಜಾಗದಲ್ಲಿ ಪಂಚಾಯತ್ನಿಂದ ಮನೆ ಮಂಜೂರು ಮಾಡಿಸಿಕೊಂಡಿದ್ದಾರೆ. ಈ ಮೂಲಕ ಸರ್ಕಾರಕ್ಕೂ ಮೋಸ ಮಾಡಿದ್ದಾರೆ. ಇವರ ಮೇಲೆ ಪಂಚಾಯತ್ದವರು, ಸಂಬಂಧಿಸಿದ ಅಧಿಕಾರಿ ವರ್ಗದವರು ದೂರು ದಾಖಲಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ವೀಣಾ ನಾಯ್ಕ್ ಅವರು ಏಕಾಏಕಿ ಬಂದು ನಮ್ಮ ತಾಯಿಗೆ, 75 ವರ್ಷದ ವಯಸ್ಸಿನ ತಾಯಿಗೆ ಏಕಾಏಕಿ ಹಲ್ಲೆ ಮಾಡಿದ್ರು, ಕೆನ್ನೆ ಕೆನ್ನೆ ಮೇಲೆ ಹೊಡೆದ್ರು. ಆ ಸಂದರ್ಭದಲ್ಲಿ ನಾವು ಮತ್ತು ನಮ್ಮ ಜಗದೀಶ್ ಹಾಗೂ ಪುರಂದರ್ ಅವರು ನಮ್ಮ ತಾಯಿಯನ್ನು ತಪ್ಪಿಸಲಿಕ್ಕೆ ಹೋದವಾಗ ಅವರ ಯಜಮಾನರಾಗಿರುವಂಥ ಹನುಮಂತ ನಾಯ್ಕ್ ಅವರು ಏಕಾಏಕಿ ಹಿಂಬದಿಯಿಂದ ಕತ್ತಿಯನ್ನು ತೆಗೆದುಕೊಂಡು ಬಂದು ನನಗೆ ಕಡಿಲಿಕ್ಕೆ ನೋಡಿದ್ರು. ಆವಾಗ ನಮ್ಮ ಜಗದೀಶ್ ಅವರು ಕತ್ತಿಯನ್ನು ತಪ್ಪಿಸಲಿಕ್ಕೆ ಹೋದವಾಗ ಬೀಸಿದ ಕತ್ತಿ ಅವರ ಹೆಂಡತಿಯ ತಲೆಗೆ ತಾಗಿತ್ತು. ಇಂಥ ಸಂದರ್ಭದಲ್ಲಿ ಅವರು ನಮ್ಮ ಮೇಲೆ ಸುಖ ಸುಮ್ಮನೆ ಸುಳ್ಳು ಆರೋಪವನ್ನು, ಸುಳ್ಳು ಕೇಸನ್ನು ದಾಖಲಿಸಿದ್ದಾರೆ. ಇವರು ಬೇರೆ ಕಡೆಯ ಸ್ಥಳವನ್ನು, ಅವರ ಮಾಲ್ಕಿ ಜಾಗವನ್ನು ಕೊಟ್ಟು ಇಲ್ಲಿ ಅತಿಕ್ರಮಣದಲ್ಲಿ ಮನೆ ಕಟ್ಟಿದ್ದಾರೆ. ಪಂಚಾಯತ್ಗೂ ಕೂಡ ಸುಳ್ಳಿನ ಒಂದು ದಾಖಲಾತಿಗಳನ್ನು ನೀಡಿ ಪಂಚಾಯತ್ನವರಿಗೆ ಮೋಸ ಮಾಡಿ ಮನೆಯನ್ನು ಕೂಡ ಇಲ್ಲಿ ನಮ್ಮ ಮನೆ ಹಿಂಬದಿಗೆ ಅತಿಕ್ರಮಣ ಜಾಗದಲ್ಲಿ ಕಟ್ಟಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ಮಾಡಿರುವಂಥ ದ್ರೋಹ, ಬಡವರಿಗೆ ಮಾಡಿರುವಂಥ ದ್ರೋಹ. ಇಲ್ಲಿಯೂ ಕೂಡ ನಾನು ಪಂಚಾಯತ್ನವ್ರ ಹತ್ರ ಕೇಳ್ಕೊಳ್ತಾ ಇದ್ದೇನೆ, ಇವ್ರ ಮೇಲೆ ಒಂದು ದಾಖಲೆ, ಒಂದು ಕೇಸನ್ನು ದಾಖಲಿಸಿ. ಯಾಕಂತ ಹೇಳಿದ್ರೆ ನಿಮಗೆ GPS ಮಾಡುವಾಗ ಇದೇ ಸ್ಥಳ ನಂದು ಅಂತೇಳಿ ತೋರಿಸಿ ನಿಮಗೂ ಕೂಡ ಮೋಸ ಮಾಡಿದ್ದಾರೆ. ನಿಮಗೆ ಅಂತ ಹೇಳಿದ್ರೆ ಅದು ಸಾಮಾನ್ಯ ಜನರಿಗೆ ಮಾಡಿರುವಂಥದ್ದು, ಬಡವರಿಗೆ ಮಾಡಿರುವಂಥದ್ದು.
ಒಟ್ಟಿನಲ್ಲಿ ಜಾಗದ ವಿಚಾರಕ್ಕೆ ನಡೆದ ಹಲ್ಲೆ ಪ್ರಕರಣ ಆಳಕ್ಕೆ ಹೋದಂತೆ ಹಲವು ವಿಚಾರಗಳು ಹೊರಬೀಳುತ್ತಿದ್ದು, ಈ ಬಗ್ಗೆ ಪೊಲೀಸರು ಎಲ್ಲ ಆಯಾಮಗಳಿಂದ ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸಿ ಸತ್ಯಾಸತ್ಯತೆ ಹೊರತರಬೇಕಿದೆ. ನಾಗರಾಜ್ ನಾಯ್ಕ್, Nudisiri news, Honnavar.